ಹರಿ ಓಂ. ನಮಸ್ತೆ ಆತ್ಮೀಯ ಸ್ನೇಹಿತರೆ, ಈ ಚಾನಲ್ ಎಲ್ಲ ವೀಕ್ಷಕರಿಗೂ ನಿಮ್ಮ ವಾಸ್ತುತಜ್ಞ ಭಾಸ್ಕರ್ ಶರ್ಮಾ ಮಾಡುವ ನಮಸ್ಕಾರಗಳು. ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಹಲವಾರು ವಿಚಾರಗಳನ್ನ ತಿಳಿಸ್ಕೊಟ್ಟೆ, ನೀರಿನ ಬಗ್ಗೆ ತಿಳಿಸ್ಕೊಟ್ಟೆ, ಜಿಯೋಪತಿಕ್ ಸ್ಟ್ರೆಸ್ ಅಂದ್ರೆ ಏನು, NegativeEnergy ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಇದೆಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟೆ. ಸೊ ಅದಕ್ಕೆ ಸೂಕ್ತವಾದ ಸಮರ್ಥವಾದ ಪರಿಹಾರಗಳನ್ನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ಒಂದು ಹಿಂದಿನ ಸಂಚಿಕೆ ಒಂದು ಬ್ರೀಫ್ ಮಾಡೋದಾದ್ರೆ, ಆಗ್ಲೇ ಹೇಳಿದೆ ನಮಗೆ ಹಲವಾರು ರೀತಿಯ ಮನುಷ್ಯನಿಗೆ ಬರ್ತಕ್ಕಂಥ ಒಂದು ಸಮಸ್ಯೆಗಳಿಗೆ ಏನ್ ಕಾರಣ ಅಂದ್ರೆ ಇರ್ತಕ್ಕಂಥ ಮನೆ ಕಾರಣ ಆಗಿರುತ್ತೆ. ವಾಸಿಸುವ ಒಂದು ಜಾಗ, ನಾವು ಮಲ್ಗುವಂಥ ಜಾಗ, ಮಲ್ಗುವಂಥ ಜಾಗದಲ್ಲಿ ಹೆಚ್ಚು ನಕಾರಾತ್ಮಕ ಶಕ್ತಿ ಇದ್ದಾಗ ಏನಾಗುತ್ತೆ, ನಮ್ಗಿರ್ತಕ್ಕಂಥ ಒಂದು ವ್ಯವಸ್ಥೆಗಳಲ್ಲಿ ಏರುಪೇರಾಗುವಂಥ ಸಂಭವ ಜಾಸ್ತಿ ಇರ್ತಾ ಹೋಗ್ತಾ ಇರುತ್ತೆ. ನಮ್ಮ ಮಾನಸಿಕ ತೊಂದರೆ ಆಗಿರ್ಬೋದು, ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಮತ್ತೆ ಬಾಂಧವ್ಯದಲ್ಲಿ ಸಮಸ್ಯೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಆಗಿರ್ಬೋದು, ಈ ರೀತಿ ಮನುಷ್ಯನಿಗೆ ಬರುವಂಥ ಸಹಜವಾಗಿರ್ತಕ್ಕಂಥ ಒಂದು ಸಮಸ್ಯೆಗಳು ಬರ್ತಾ ಹೋಗ್ತಾ ಇರುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಮಸ್ಯೆಗೆ ಪರಿಹಾರ ಅಂತ ಬಂದಾಗ ಹಲವಾರು ವಿಚಾರಗಳನ್ನ ನಮಗೆ ಹಿಂದಿನ ಒಂದು ಸಂಚಿಕೆಗಳನ್ನ ನಿಮಗೆ ಡಿಸ್ಕಸ್ ಮಾಡಿದ್ದೆ. ಸೊ ಒಂದು ವಾಟರ್ ಯಾವ ರೀತಿ ಇಂಪಾರ್ಟೆಂಟ್ ಆಗುತ್ತೆ, ನೀರಿಂದ ಹೇಗೆ ನಾವು ದೋಷಗಳನ್ನ ನಿವಾರಣೆ ಮಾಡ್ಬೋದು, ನೀರಿಗೆ ಏನು ಹಾಕಿದ್ರೆ ನಮ್ಮ ಮನೇಲಿ ದೋಷ ನಿವಾರಣೆ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೆ ಬಂದಾಗ, ಸೊ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಸೊ ಮನುಷ್ಯನಿಗೆ ಪ್ರತಿದಿನ ಆಗ್ತಕ್ಕಂಥ ಒಂದು ನಿ ಪ್ರತಿನಿತ್ಯದ ಒಂದು ಸಮಸ್ಯೆಗಳಿಂದ ದೂರ ಆಗ್ಬೇಕು. ಈಗ ನಾನು ಈ ನಿಮ್ಗೆ ವಿಚಾರನ ನಾನು ಮಂಡಿಸ್ಬೇಕಾದ್ರೆ ಯಾವ ರೀತಿ ಹೇಳ್ತೀನಿ ಅಂದ್ರೆ, ಒಂದು ಒಂದು ವಿಚಾರ ನೀವು ತಿಳ್ಕೊಂಡ್ರೆ ನಮ್ಮ ಕಡೆ ಉಸಿರೋರ್ಗು ಆ ಒಂದು ತಪ್ಪನ್ನ ಮಾಡಬಾರ್ದು. ಆ ಒಂದು ದೃಷ್ಟಿಯಿಂದ ನಿಮ್ಗೆ ವಿಚಾರನ ಹೇಳಲಿಕ್ಕೆ ಸ್ವಲ್ಪ ಸಮಯಾವಕಾಶ ಜಾಸ್ತಿ ಬೇಕಾಗುತ್ತೆ ಹೊರತು, ಆ ಇದೊಂದು ನಮ್ಮ ಒಂದು ಈ ಒಂದು ಏನು ವಿಡಿಯೋನ ನೀವು ವೀಕ್ಷಿಸ್ತೀರಾ, ಇದೊಂದು ಆ ಮಾರ್ಗದರ್ಶನ ಅಂತ ತಿಳ್ಕೊಬೋದು. ಇದೊಂದು ನಾನು ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀನಿ ತಿಳ್ಕೊಂಡು ಹತ್ತು ಹದಿನೈದು ನಿಮಿಷ ನೀವು ಇದನ್ನ ಸ್ಪೆಂಡ್ ಮಾಡದೆ, ಯಾವುದೇ ರೀತಿ ಸ್ಕಿಪ್ ಮಾಡದೆ ಸ್ಪೆಂಡ್ ಮಾಡಿ. ಯಾಕೆಂದ್ರೆ ನಾನು ಯಾವುದೇ ರೀತಿ ವಿಚಾರಗಳನ್ನ ಎಳೆಯಲ್ಲ, ನಿಮ್ಮ ಟೈಮ್ನ ವೇಸ್ಟ್ ಮಾಡೋದಿಲ್ಲ. ವಿಚಾರನ ಮನ ಮುಟ್ಟೋ ಅಂತ ನಿಮ್ಗೆ ವಿಚಾರನ ವಿಷಯನ ಮುಟ್ಟಿಸಿ ನೀವು ಆ ತಪ್ಪನ್ನ ಮಾಡದೇ ಇರೋ ರೀತಿ ನಾವು ಮಾಡ್ಬೇಕಾಗತ್ತೆ. ಈಗ ನಾವು ಎಲ್ಲಾ ರೀತಿ ನಮ್ಗೆ ಒಳ್ಳೇದೇನು ಅಂತ ಗೊತ್ತಿದೆ, ಆದ್ರೆ ಒಳ್ಳೇದ್ ಮಾಡಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಅದು ಮನ ಮುಟ್ಟೋ ರೀತಿ ನಮ್ಗೆ ಆ ಅರ್ಥ ಮಾಡ್ಕೊಳ್ಳಿಕ್ ಆಗ್ತಾ ಇಲ್ಲ. ಸೊ ಏನೋ ಹೇಳ್ತಾರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ, ಆದ್ರೆ ಯಾಕೆ ಒಳ್ಳೇದಾಗತ್ತೆ, ಹೇಗ್ ಒಳ್ಳೇದಾಗತ್ತೆ, ಯಾವ ರೀತಿ ಒಳ್ಳೇದಾಗತ್ತೆ, ಅದರಿಂದ ಒಳ್ಳೆ ಮಾಡ್ಲಿಲ್ಲ ಅಂದ್ರೆ ಯಾವ ರೀತಿ ನಮ್ಗೆ ಲಾಂಗ್ ಟರ್ಮ್ ಅಲ್ಲಿ ಸಮಸ್ಯೆಗಳು ಉಂಟಾಗತ್ತೆ ಅನ್ನೋದನ್ನ ನಾನು ನಿಮ್ಗೆ ಈ ಎಲ್ಲಾ ವಿಡಿಯೋಗಳನ್ನ ನಿಮ್ಗೆ ತಿಳಿಸ್ಕೊಟ್ಟೆ. ಹಿಂದಿನ ಕಾಲದಲ್ಲಿ ಸಮಸ್ಯೆ ಯಾಕೆ ಕಮ್ಮಿ ಇರ್ತಿತ್ತು ಅಂದ್ರೆ, ಆ ಒಂದು ಒಂದು ಶತಮಾನಗಳು ಚೇಂಜ್ ಆಗ್ತಿದ್ದಂಗೆನೆ ನಮ್ಗೆ ಇಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಸ್ಟ್ರಕ್ಚರಲ್ ಚೇಂಜ್ ಆಗುತ್ತೆ, ಮನೆ ಕಟ್ಲಿಕ್ಕೆ ಬಳಸುವಂತ ವಸ್ತುಗಳು ಚೇಂಜ್ ಆಗ್ತಾ ಹೋಗ್ತಾ ಇರತ್ತೆ, ಹಲವಾರು ವಿಚಾರಗಳು ಚೇಂಜ್ ಆಗ್ತಾ ಹೋಗ್ತಾ ಇರತ್ತೆ. ಸೊ ಮೊದ್ಲು ನೆಲ ಅಂದ್ರೆ ನಾವು ಟೈಲ್ಸ್ ಆಗಿರ್ಬೋದು, ಮಾರ್ಬಲ್ಸ್ ಆಗಿರ್ಬೋದು, ಯಾವುದೇ ರೀತಿಯ ಫ್ಲೋರಿಂಗ್ ಅನ್ನೋದೇ ನಾವು ಯೂಸ್ ಮಾಡ್ತಾ ಇರ್ಲಿಲ್ಲ. ಮಣ್ಣಿನಿಂದ ಮಾಡಿರೋದು ಸಗಣಿ ಸಾರಿಸಕ್ಕಂಥ ನೆಲದಲ್ಲಿ ನಾವು ವಾಸ ಮಾಡ್ತಾ ಇದ್ವಿ. ಸಗಣಿ ಸಾರಿಸಿದ ನೆಲ ಎಷ್ಟು ಅದ್ಭುತವಾದದ್ದು ಅಂದ್ರೆ ಯಾವುದೇ ರೀತಿ ಒಂದೇ ನೆಗೆಟಿವ್ ಎನರ್ಜೀಸ್ಗಳು ಭೂಮಿಯಿಂದ ಬರಕ್ಕೆ ಬಿಡಲ್ಲ. ಅದು ಆಂಟಿ ರೇಡಿಯೇಷನ್ ಲೇಯರ್ ತರ ವರ್ಕ್ ಮಾಡುತ್ತೆ. ನೀವು ಸುಮಾರು ಒಂದು ದೇವಸ್ಥಾನಗಳಲ್ಲಿ ಈ ಕಡೆನೂ ನೀವು ಸಿರ್ಸಿ ಕಡೆ ಆಗಿರ್ಬೋದು, ಸುಮಾರು ಹಳ ಒಂದು ಮಲೆನಾಡ್ ಕಡೆ ಆಗಿರ್ಬೋದು, ಮನೆ ಮುಂಭಾಗ ಸಗಣಿಯಿಂದ ಸಾರಿಸಿರ್ತಾರೆ. ಸಗಣಿಯಿಂದ ಯಾಕೆ ಸಾರಿಸ್ತಾರೆ ಅಂದ್ರೆ NegativeEnergy ಮನೆ ಒಳಗೆ ಬರಕ್ಕೆ ಬಿಡಬಾರ್ದು, ಫ್ರಂಟಲ್ಲಿ ಕಂಪ್ಲೀಟ್ ಆಗಿ ಸಾರಿಸಿರ್ತಾರೆ. ಸೊ ದೇಸಿ ಹಸುವಿನ ಸಗ್ ಗೋಮಯದ ಸಗಣಿ ಒಂದು ಯಾವ ಮನೆ ಮುಂದೆ ಸಾರಿಸ್ತೀವಿ ಅಲ್ಲಿ NegativeEnergy ಖಂಡಿತವಾಗ್ಲೂ ಬರಲ್ಲ. ಸೊ ಈ ಸಿಟಿಗಳಲ್ಲಿ ಅಪಾರ್ಟ್ಮೆಂಟ್ ಜೀವನ, ನಾವು ಇಂಡಿವಿಜುವಲ್ ಮನೆಗಳ ಮುಂದೆ ಯಾರು ಸಗಣಿ ಸ್ಮೆಲ್ ಬರುತ್ತೆ ಈ ತರ ಬರುತ್ತೆ ಅಂದ್ಬಿಟ್ಟು ನಾವು ಯಾರು ಬಳಸ್ಲಿಕ್ಕೆ ಹೋಗಲ್ಲ. ಸೊ ಮನೆ ಒಳಗಡೆ ನಾವು ಸಗಣಿ ಹಾಕಿ ನೆಲನ ಒರ್ಸಕ್ ಹೋದ್ರೆ ಸ್ಮೆಲ್ ಬರುತ್ತೆ, ಕೆಟ್ಟ ವಾಸನೆ ಬರುತ್ತೆ, ಅದನ್ನು ನಮ್ ಕೈಲಿ ಮಾಡ್ಲಿಕ್ಕಾಗಲ್ಲ. ಸೊ ಇನ್ನೇನ್ ಪರಿಹಾರ ಮಾಡ್ಬೋದು? ಸೊ ಅದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ನಮ್ಗೆ ಏನಾಗುತ್ತೆ, ಒಳ್ಳೇದನ್ನ ಹಿಂದಿನ ಕಾಲದಲ್ಲಿ ನಾವು ಬಳಸ್ತಾ ಇದ್ವಿ. ಸೊ ಒಳ್ಳೇದು ಏನಿತ್ತು ಈಗಿನ ಜನಕ್ಕೆ ಈ ಹೈಜಿನಿಕ್ ಆಗಿರೋದು, ಸ್ಮೆಲ್ ಫ್ಯಾಕ್ಟರ್ಸ್ ಆಗಿರ್ಬೋದು, ಹಾಗಾಗಿ ಪ್ರಾಕ್ಟಿಕಲಿ ನಮ್ ಕೈಲಿ ಬಳಸ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಅದು ಒಂದು ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಅದೇ ರೀತಿ ನಾವು ಈಗಿರ್ತಕ್ಕಂಥ ಮನೆಗಳಲ್ಲಿ ಹೇಗಾಗತ್ತೆ, ಹೆಚ್ಚಿನ ಒಂದು ನಕಾರಾತ್ಮಕ ಶಕ್ತಿ ಬರುವಂತ ಒಂದು ಜಾಗಗಳು ಏನ್ ಹೇಳ್ತೀವಿ, ಎಲ್ಲಿ ಸೂರ್ಯನ ಬೆಳಕಿನ ಅಭಾವ ಇರುತ್ತೆ ಅಂತ ಒಂದು ಮನೆಗಳಲ್ಲಿ, ಅಂತ ಜಾಗಗಳಲ್ಲಿ ಹೆಚ್ಚಿನ ನಕಾರಾತ್ಮಕ ಶಕ್ತಿ ಉಂಟಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಸೊ ಸೂರ್ಯನ ಬೆಳಕಿದ್ದಾಗ ಬ್ಯಾಕ್ಟೀರಿಯಾಸು ವೈರಸ್ಸು ಯಾವುದೇ ರೀತಿ ಯಾವುದು ಅಲ್ಲಿ ಬರೋದಿಲ್ಲ, ಎಲ್ಲ ಕಂಪ್ಲೀಟ್ ಆಗಿ ನಾಶ ಆಗ್ತಾ ಹೋಗುತ್ತೆ. ಅದಕ್ಕೆ ನಿಮ್ಮ ಮನೆಯ ಡೈರೆಕ್ಷನ್ಸು ಪ್ರಾಪರ್ ಆಗಿ ವಿಂಡೋಸು is to north is to ಈ ಕಡೆ ಸನ್ ಎನರ್ಜಿ ಚೆನ್ನಾಗಿ ಬರಬೇಕು, ಗಾಳಿ ಬೆಳಕು. ಆಮೇಲೆ ಗಾಳಿ ಬೆಳಕು ಬರಬೇಕು ಅಂತ ಎಲ್ಲಾ ಕಡೆಯಿಂದ ಕಿಟಕಿಗಳು ಓಪನ್ ಮಾಡ್ಕೊಳ್ಳೋದು ಖಂಡಿತವಾಗ್ಲೂ ತಪ್ಪು. ಸೊ ಅದು ಯಾವ ರೀತಿ ಕಿಟಕಿಗಳು ಎಲ್ಲಿ ಬರ್ಬೇಕು, ಹೇಗೆ ಬರ್ಬೇಕು ಅದನ್ನು ನಾನು ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಈ ವಿಚಾರಗಳು ತುಂಬಾ ವಾಸ್ಟ್ ಸಬ್ಜೆಕ್ಟ್, ನಿಮ್ಗೆ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಖಂಡಿತವಾಗ್ಲೂ ಇದು ಹೇಳಕ್ಕೆ ತಿಳಿಸ್ಲಿಕ್ಕೆ ಅಸಾಧ್ಯವಾದದ್ದು. ಸಮಯದ ಅವಕಾಶ ಬೇಕೇ ಬೇಕಾಗತ್ತೆ. ನಿಮ್ಮ ಪ್ರತಿ ಕ್ಷಣನೂ ಈ ಈ ನನ್ನ ವಿಡಿಯೋಸ್ ಅಲ್ಲಿ ಏನ್ ನೋಡ್ತೀರ ನಿಮ್ಗೆ ಉಪಯುಕ್ತ ಮಾಹಿತಿ ಸಿಗ್ತಾ ಹೋಗ್ತಾ ಇರುತ್ತೆ. ಹಾಗೇನೆ ಸಗಣಿನ ಹಾಕಿ ನಾವು ನೆಲ ಒರೆಸ್ಲಿಕ್ಕೆ ಆಗತ್ತಿಲ್ಲ, ಆಯ್ತಾ? ಅದೇ ರೀತಿ ನಾನು ಹೇಳ್ದೆ, ಈ ನೀರಿನ ಹಾಕಿ ವರ ಶಾಪ ಕೊಡ್ತಾ ಇದ್ರು ಋಷಿಮುನಿಗಳು ಅಂತ ಹೇಳ್ತಾ ಇದ್ದೆ. ಅದೇ ನೀರಿನ ಬಳಸಿ ಹೇಗೆ ನಮ್ಮ ಮನೆಯ ಒಂದು ನೆಗೆ ನೆಗೆಟಿವ್ ಎನರ್ಜಿನ ಹೇಗೆ ರಿಮೂವ್ ಮಾಡ್ಕೋಬಹುದು ಅಂದ್ರೆ, ಅದೇ ನಾವು ನಿಮ್ಗೆ ಆ, ಹೇಳ್ತಕ್ಕಂಥ ಒಂದು ವಿಚಾರ ಅಂದ್ರೆ vastumagic powder ಅಂತ. ಈ vastumagic powder ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ, ಇದು ನಮ್ಮ ಪಂಚಕೋಶಗಳನ್ನ ಶುದ್ಧಿ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ, ಸಪ್ತ ಚಕ್ರಗಳನ್ನ ನಮ್ಗೆ ಕ್ಲೆನ್ಸ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ, ಮನೆಯಲ್ಲಿ ಒಂದು ಭೂಮಿ ಭೂದೋಷ ನಿವಾರಣೆ ಆಗ್ಲಿಕ್ಕೆ ಸಹಾಯ ಮಾಡುತ್ತೆ. ಯಾವುದೇ ರೀತಿ ನೀವು ಮನೆ ಎಲ್ಲೇ ಕಟ್ಟಿರ್ಲಿ, ಯಾವುದೋ ಒಂದು ಮನೆ ಕಟ್ಟಿದೀವಿ ಅಂದ್ರೆ ಆ ಒಂದು ಭೂಮಿಗೆ ಸಾವಿರಾರು ವರ್ಷದ ಇತಿಹಾಸ ಇರುತ್ತೆ, ಹೇಗೆ ಏನು ಅಂತ ಗೊತ್ತಿರಲ್ಲ, ಒಟ್ಟಿನಲ್ಲಿ ನಾವು ಕಟ್ಟಿರ್ತೀವಿ. ಸೊ ನಮ್ಮ ಮನೆ ಕಟ್ಟಕ್ಕಿಂತ ಮುಂಚೆ ಈ ಭೂಮಿ ನನ್ಗೆ ಆಗುತ್ತಾ, ಕಂಫರ್ಟೇಬಲ್ ಇದೆಯಾ, ಮ್ಯಾಚ್ ಆಗತ್ತಾ ಇಲ್ವಾ ಅಂತ ನಾವು ಯಾವುದೇ ರೀತಿ ಪರೀಕ್ಷೆ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಜಸ್ಟ್ ಮನೆ ಕಟ್ಟಿರ್ತೀವಿ. ಮನೆ ಕಟ್ಟಾದ್ಮೇಲೆ ಈ ಮನೆಗೆ ಬಂದ್ಮೇಲೆ ನನಗೆ ಹೆಚ್ಚು ಸಮಸ್ಯೆ ಉಂಟಾಗ್ತಾ ಇದೆ, ಆರೋಗ್ಯದಲ್ಲಿ ಏರ್ಪೇರ್ ಆಗ್ತಾ ಹೋಗ್ತಾ ಇದೆ, ಅಥವಾ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಅಥವಾ ಹಣಕಾಸಿನ ಸಮಸ್ಯೆ ಅಂತ ಎಷ್ಟೋ ಜನ ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋದಾಗ ರೀಸನ್ಸ್ ಹೇಳೋದಾಗಿರುತ್ತೆ. ಅದರಲ್ಲಿ ಹಲವಾರು ರೀತಿ ಸಮಸ್ಯೆಗಳಿರುತ್ತೆ.
ನಿತ್ಯ ವಾಸ್ತು, ಸ್ಥಿರವಾಸ್ತು, ಚರವಾಸ್ತು ಅಂತ ಹೇಳ್ತೀವಿ, ದಿಕ್ಕಿನ ವಾಸ್ತು ಅಂತ ಹೇಳ್ತೀವಿ. ಸೊ ಮೇನ್ ದಿಕ್ಕು ಅಂತ ಬಂದಾಗ ನಾವೇನ್ ಮಾಡ್ತೀವಿ, ಎಸ್ಪೆಷಲಿ ನಾವು ವಾಸ್ತು ಅಂತ ಬಂದಾಗ ಒಂದು ಡೈರೆಕ್ಷನ್ ವಾಸ್ತು, ಈಶಾ ಆ ಪೂರ್ವ, ಈಶಾನ್ಯ, ಆಗ್ನೇಯ, ವಾಯವ್ಯ, ಈ ಥರದ್ದೆಲ್ಲ ಕಂಪ್ಲೀಟ್ ಎಂಟು ಡೈರೆಕ್ಷನ್ಸ್ ಏನಿದೆ ಆ ಆ ಒಂದು ಯಾವ್ಯಾವ ದಿಕ್ಕಲ್ಲಿ ಬಾಗ್ಲು ಯಾವ ಕಡೆ ಇರಬೇಕು, ಕಿಟಕಿ ಯಾವ ಕಡೆ ಇರಬೇಕು, ಆಗ್ನೇಯದಲ್ಲಿ ಅಡುಗೆ ಮನೆ ಬರಬೇಕು, ಸೌತ್ ವೆಸ್ಟ್ ಅಲ್ಲಿ ರೂಮ್ಸ್ ಬರಬೇಕು, ಇದೆಲ್ಲ ಎಲ್ರಿಗೂ ಗೊತ್ತಿರುವಂತ ಒಂದು ಸರ್ವೇ ಸಾಮಾನ್ಯವಾಗಿರ್ತಂಥ ವಾಸ್ತು ವಿಚಾರಗಳು ಅಂತ ಹೇಳ್ಬೋದು. ಸೊ ಈ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ಕೆಲವ್ರಿಗೆ ವಾಸ್ತು ಪ್ರಕಾರನ ಮನೆ ಕಟ್ಟಿರ್ತಾರೆ, ಎಲ್ಲಾ ರೀತಿ ಪರ್ಫೆಕ್ಟ್ ಆಗಿದ್ರು ಸಮಸ್ಯೆ ಯಾಕೆ ಉಂಟಾಗುತ್ತೆ ಅಂದ್ರೆ ಭೂ ಭೂಮಿಯ ಒತ್ತಡ ಅಂತ ಹೇಳ್ತೀವಿ. ಸೊ ಭೂಮಿಯ ಒತ್ತಡದಿಂದನೇ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಹೋಗ್ತಾ ಇರುತ್ತೆ. ಸೊ ದಿಕ್ಕುಗಳಲ್ಲಿ ಎರಡು ಎರಡು ದಿಕ್ಕನ್ನ ನಾವು ಮರ್ತ್ಬಿಟ್ಟಿರ್ತೀವಿ, ದಶ ದಿಕ್ಕುಗಳು ಅಂತ ಹೇಳ್ತೀವಿ. ಎಂಟು ದಿಕ್ಕುಗಳ ದಶ ದಿಕ್ಕುಗಳು. ಸೊ ಸೊ ಅಷ್ಟ ದಿಕ್ ಅಷ್ಟ ದಿಕ್ಕುಗಳು ಅಂತ ನಾವೇನ್ ಹೇಳ್ತೀವಿ, ಅಷ್ಟಲ್ಲ ದಶ ದಿಕ್ಕುಗಳಿರುತ್ತೆ. ಅಂದ್ರೆ ಒಂದು ಭೂಮಿ ಮತ್ತೆ ಆಕಾಶ, ಇದು ಎರಡೂನುವೆ ಎರಡು ದಿಕ್ಕಾಗಿ ನಾವು ಕನ್ಸಿಡರ್ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ನಾವು ಏನ್ ಮಾಡ್ತೀವಿ, ಎಂಟು ದಿಕ್ಕುನ ಕನ್ಸಿಡರ್ ಮಾಡಿ ಹತ್ತು ಒಂಬತ್ತು ಹತ್ತನೇ ದಿಕ್ಕನ್ನ ನಾವು ಮರ್ತ್ಬಿಟ್ಟೋ ಮರ್ತಿಯೋದ್ರಿಂದನೂ ನಮ್ಗೆ ಈ ರೀತಿ ಹೆಚ್ಚು ಸಮಸ್ಯೆಗಳು ಉಂಟಾಗ್ತಾ ಹೋಗುವಂತ ಸಂದರ್ಭಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೇನು ಒಂದು ಪರಿಹಾರ ಅಂದ್ರೆ, ಪ್ರತಿದಿನ ಎಲ್ಲರೂ ಮನೆ ನೆಲ ಒರ್ಸೆ ಒರೆಸ್ತೀರಾ. ಸೊ ಮನೆ ನೆಲ ಒರ್ಸಕ್ಕೆ ನೀವು ಬಳಸುವಂತ ಒಂದು ಪದಾರ್ಥನ ಚೇಂಜ್ ಮಾಡಿದ್ರೆ ಸಾಕು, ನಿಮ್ಗೆ ಆಗುವಂತ ಸಮಸ್ಯೆಯಿಂದ ದೂರ ಆಗುತ್ತೆ. ಸೊ ನೀವು ಮನೆ ಒರ್ಸಕ್ಕೆ ಏನ್ ಯೂಸ್ ಮಾಡ್ತೀರಾ, ಏನು ಹಾಕ್ತೆ ಪ್ಲೇನ್ ವಾಟರ್ ಒರೆಸಿ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಓಕೆ, ಹಾಗೇನೆ ನೀವು ಈ ಒಂದು vastumagic powder ಬಳಸೋದ್ರಿಂದ ಏನಾಗುತ್ತೆ, ಇದು ಹಲವಾರು ಗಿಡಮೂಲಿಕೆಗಳ ಒಂದು ಮಿಶ್ರಣದಿಂದ ಸಾಕಷ್ಟು ರಿಸರ್ಚ್ ಮಾಡಿ ಮಾಡಿದಕ್ಕಂಥ ಒಂದು ಪೌಡರ್ ಇದು. ಇದರಲ್ಲಿ ನಾವು ಹಲವಾರು ರೀತಿ ಒಂದು ಸೈಂಟಿಫಿಕ್ ಇನ್ಸ್ಟ್ರೂಮೆಂಟ್ ಮೂಲಕ ಟೆಸ್ಟ್ ಮಾಡಿದೀವಿ. ಸೊ ಇದರಲ್ಲಿ ಬಯೋವೆಲ್ಲು, ಬಯೋವ್ಯೂ, ಯೂನಿವರ್ಸಲ್ ಸ್ಕ್ಯಾನರ್, ಲೆಕಾರಂಟಾನ, ಎಲ್ಲ ರೀತಿ ಪೆಂಡುಲಮ್ ಡೋಸಿಂಗ್, ಎಲ್ಲ ರೀತಿ ಒಂದು ಎಫೆಕ್ಟಿವ್ ಟೂಲ್ಸ್ ಇಂದ ಇದನ್ನ ನಾವು ಟೆಸ್ಟ್ ಮಾಡಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆಯಲ್ಲಿ ವಾಸ್ತು positive energy ಕ್ರಿಯೇಟ್ ಮಾಡೋದಕ್ಕಂತೂ ಖಂಡಿತ ಇದ್ರ ಈ ಒಂದು ಪೌಡರ್ ಬಳಸೋದ್ರಿಂದ positive energy ಖಂಡಿತ ಕ್ರಿಯೇಟ್ ಆಗ್ತಾ ಹೋಗ್ತಾ ಇರುತ್ತೆ. ನೀವು ಹಾಕಿ ಬಳಸಿ, ನೀವೊಂದು ಜಸ್ಟ್ ಟೆಸ್ಟ್ ಮಾಡ್ಬೋದು. ಎಷ್ಟೊಂದು ಜನ ಇದನ್ನ ಟೆಸ್ಟ್ ಮಾಡಿದ್ದಾರೆ. ಇದನ್ನ ಒಂದು ಸ್ಪೂನಲ್ಲಿ ಪೇಪರಲ್ಲಿ ಕಟ್ಟಿ ತೂತ ಮಾಡಿ ಜೇಬಲ್ಲಿ ಇಟ್ಕೋತಾರೆ. ಹೊರಗಡೆ ಹೋದಾಗ ನಮ್ಮ ಒಂದು ಪ್ರಭಾವಲಯ ಜಾಸ್ತಿ ಆಗುತ್ತೆ, NegativeEnergy ನನಗೆ ಅಟ್ರಾಕ್ಟ್ ಮಾಡಲ್ಲ ಅಂತ ಎಷ್ಟೋ ಜನ ಅದನ್ನ ಬಳಸ್ತಾ ಇರ್ತಾರೆ. ಮನೇಲಿ ಹಾಕಿ ಪ್ರತಿದಿನ ಶುಭ್ರಗೊಳಿಸ್ತಾರೆ. ನೀವು ಕೂರುವಂತ ಜಾಗ, ಮಲಗುವಂತ ಜಾಗ ಖಂಡಿತವಾಗ್ಲೂ ನೀವು ಬಳಸ್ಬೇಕಾಗತ್ತೆ. ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ಯಾವುದೇ ರೀತಿ ನೀವು ಮನೆಗಳಲ್ಲಿ ಮಂಚನ ಮಾಡಿಸ್ಬೇಕಾದ್ರೆ ಅಥವಾ ಎಷ್ಟೋ ಜನ ಹೊಸ ಮನೆ ಕಟ್ಟಿಸ್ತಾ ಇರ್ತೀರಾ, ಮಂಚ ಕಂಪ್ಲೀಟ್ ಆಗಿ ಡೆಡ್ ಸ್ಪೇಸ್ ಮಾಡ್ಬಿಡ್ತಾರೆ, ಕೆಳಗಡೆ ಅಂತ ಜಾಗನ ಡೆಡ್ ಸ್ಪೇಸ್ ಮಾಡ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬಿಡಿ, ಅದನ್ನ ಹೈಟ್ ಮಾಡಿಸಿ ಕೆಳಗಡೆ ನೀವು ಒರ್ಸ್ಕೊಳ್ಳೋ ತರ ಪ್ರಾವಿಷನ್ ಇರ್ಬೇಕಾಗತ್ತೆ. ಏರ್ ಸರ್ಕ್ಯುಲೇಷನ್ ಯಾವತ್ತು ಮಂಚದ ಕೆಳಗಡೆ ಮೇಲ್ಗಡೆ ಹೋಗ್ತಾ ಇರ್ಬೇಕು, ಯಾವುದೇ ರೀತಿ ಡೆಡ್ ಸ್ಪೇಸ್ ಆಗ್ಬಾರ್ದು. ಸೊ ಸಪೋಸ್ ಆ ತರ ಡೆಡ್ ಸ್ಪೇಸ್ ಇರ್ತಕ್ಕಂಥ ಕಂಪ್ಲೀಟ್ ಯಾವುದೇ ರೀತಿ ಒರ್ಸ್ಲಿಕ್ಕ ಅವಕಾಶ ಇಲ್ಲದಾಗ ಏನಾಗುತ್ತೆ, ಎಸ್ಪೆಷಲಿ ಬಂದು ಧೂಳುಗಳು ಸೇರ್ಕೊಂಡು ವರ್ಷಾನ್ಗಟ್ಲಿನ ಧೂಳು ಕೆಳಗಡೆ ಸೇರ್ಕೊಂಡಿರುತ್ತೆ, ಅಲ್ಲಿಂದ ಹೆಚ್ಚು NegativeEnergy ಆಗ್ತಾ ಹೋಗುತ್ತೆ. ಪ್ಲಸ್ ಮಂಚದ ಒಳಗಡೆ ಇರ್ತಕ್ಕಂಥ ವಸ್ತುಗಳು ತುಂಬಾ ಇಂಪಾರ್ಟೆಂಟು. ಯಾವುದೇ ರೀತಿ ಅನಾವಶ್ಯಕ ಮೆಟಲ್ ವಸ್ತುಗಳಾಗಿರ್ಬೋದು, ಸೊ ಕಬ್ಬಣದ ವಸ್ತುಗಳಾಗಿರ್ಬೋದು, ಯಾವುದೇ ಮೆಟಲ್ಸ್ ಯಾವ್ದನ್ನು ನೀವು ಮಲಗುವಂತ ಮಂಚದ ಕೆಳಗಡೆ ಏನೊಂದು ಸ್ಟೋರೇಜ್ ಸ್ಪೇಸ್ ಅಂತ ಮಾಡ್ಕೊಂಡಿರ್ತೀರಾ, ಅಲ್ಲಿ ದಯವಿಟ್ಟು ಅದನ್ನ ಯೂಸ್ ಮಾಡಬೇಡಿ. ಆ ಮೆಟಲ್ ಮೂಲಕ ಈ ಮ್ಯಾಗ್ನೆಟಿಕ್ ಎನರ್ಜಿ ಪಾಸ್ ಆಗಿ ಆ ಒಂದು ಎನರ್ಜಿ ವೈಬ್ರೇಷನ್ಸು ರೇಡಿಯೇಷನ್ಸ್ ಕನ್ವರ್ಟ್ ಆಗಿ ನಾವು ಆ ವೈಬ್ರೇಷನ್ಸ್ ರಿಸೀವ್ ಮಾಡ್ಕೊಂಡು ನಮ್ಮ ಒಂದು ದೇಹದಲ್ಲಿ ಸಮಸ್ಯೆ ಉಂಟಾಗ್ತಾ ಹೋಗ್ಬೋದು. ಸೊ ಹಾಗೇನೆ ಹಲ ಹಲವಾರು ಒಂದು ರಿಸರ್ಚ್ಗಳ ಮೂಲಕ ಈಗ ಒಬ್ರು ಯು ಎಸ್ ಅಲ್ಲಿ ಒಬ್ರು ಮೈಕಲ್ ಪಾಂಡಿಯರ್ ಅಂತ ಒಬ್ರು ಸೈಂಟಿಸ್ಟ್ ಅವರು ರಿಸರ್ಚ್ ಮಾಡಿರೋ ಪ್ರಕಾರ ಸೊ ಆರಲ್ಲಿ ಒಬ್ರಿಗೆ ಅಥವಾ ಇಬ್ರಿಗೆ ಹೆಚ್ಚು ಈ ರೀತಿ ನಕಾರಾತ್ಮಕ ಪ್ರದೇಶಗಳಿಗೆ ನಮ್ಮ ದೇಹನ ಎಕ್ಸ್ಪೋಸ್ ಮಾಡ್ಕೊಳ್ಳೋದ್ರಿಂದನೂ ಕ್ಯಾನ್ಸರ್ ಬರುವಂತ ಒಂದು ಸಂಭವಗಳು ಹೆಚ್ಚು ಇರುತ್ತೆ ಅಂತ ಹೇಳ್ಬೋದು. ಯಾವ ಮನೆಯಲ್ಲಿ ಮಕ್ಕಳು ಹೆಚ್ಚು ಹೈಪರ್ ಆಕ್ಟಿವ್ನೆಸ್ ಇರ್ತಾ ಹೋಗ್ತಾ ಇರ್ತಾರೆ, ಪೇರೆಂಟ್ಸ್ ಮಕ್ಳಿಗೆ ಹೊಡೆಯೋದಾಗಿರ್ಬೋದು ಅಥವಾ ನಮಗೆ ಕಾಯಿಲೆಗಳು ವಾಸಿ ಆಗ್ ಆಗ್ತಿರೋದಾಗಿರ್ಬೋದು. ಅಂದ್ರೆ ನಾವು ಏನಕ್ಕೆ ಎಸ್ಪೆಷಲಿ ನಾವು ಹೆಲ್ತ್ ಇಶ್ಯೂಸ್ ಅಂತ ಆಸ್ಪತ್ರೆಗೆ ಹೋಗ್ತೀವಿ, ಡಾಕ್ಟರ್ ಹತ್ರ ತೋರಿಸ್ತೀವಿ. ಎಷ್ಟೇ ಡಾಕ್ಟರ್ ಹತ್ರ ತೋರಿಸಿದ್ರು ಕಾಯಿಲೆ ಮಾತ್ರ ವಾಸಿ ಆಗ್ತಾರಲ್ಲ. ಕೆಲವರಿಗೆ ರಿಪೋರ್ಟ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಬರ್ತಾ ಇರತ್ತೆ, ಆದ್ರೆ ಆ ಅವ್ರಿಗೇನೋ ಒಂಥರ ಅನ್ಕಂಫರ್ಟಬಲ್ ಫೀಲಿಂಗ್ಸ್ ಆಗ್ತಾ ಇರತ್ತೆ, ಒಂದು ನೆಗೆಟಿವ್ ಇನ್ಫ್ಲೂಯೆನ್ಸಸ್ಗಳು ಜಾಸ್ತಿ ಆಗ್ತಾ ಹೋಗ್ತಾ ಇರತ್ತೆ. ಈ ಒಂದು ಈ ಸೂಸೈಡಲ್ ಟೆಂಡೆನ್ಸಿ ಅಂತ ಏನು ಹೇಳ್ತೀವಿ, ಮತ್ತೆ ಈ ಕಾನ್ಸಂಟ್ರೇಷನ್ ಕಮ್ಮಿ ಆಗೋದಾಗಿರ್ಬೋದು, ಇದೆಲ್ಲ ಏನಾಗುತ್ತೆ ಮನೆಯ ವಾತಾವರಣದಲ್ಲಿ, ಮನೆಯ ಭೂ ಪ್ರದೇಶದಲ್ಲಿ ಒಂದು ಈ ಫ್ರೀಕ್ವೆನ್ಸಿ ಲೆವೆಲ್ಲು ಜಾಸ್ತಿ ಇದ್ದಾಗ ಏನಾಗುತ್ತೆ, ನಮಗೆ ಟೆನ್ಷನ್ಸ್ ಜಾಸ್ತಿ ಆಗುತ್ತೆ, ಪ್ರೆಷರ್ ಜಾಸ್ತಿ ಬಿಲ್ಡಪ್ ಆಗುತ್ತೆ, ಸಡನ್ ಆಗಿ ಕೋಪ ಶೂಟಪ್ ಆಗುತ್ತೆ ಅಂತ ಹೇಳ್ತೀವಿ. ಸೊ ಕೋಪ ಎಲ್ಲಿದೆ? ಹೊರಗಡೆಯಿಂದ ಹೊರಗಡೆಯಿಂದ ಬರುತ್ತಾ? ಇಲ್ಲ, ನಮ್ಮ ಒಳಗಡೆನೆ ಇರುತ್ತೆ. ಸೊ ನಾವು ಕೋಪ ನಮ್ಗೆ ಬರುತ್ತೆ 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 ಅಂತ ಹೇಳ್ತೀವಿ. ಕೋಪ ಎಲ್ಲಿಂದನೂ ಬರಲ್ಲ, ಹೊರಗಡೆಯಿಂದ ಬರಲ್ಲ, ಒಳಗಡೆನೇ ಅದು ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತೀವಿ. ಸೊ ಅದಕ್ಕೆ ಸಪೋರ್ಟ್ ಮಾಡೋದು ನಮ್ಮ ವಾತಾವರಣ ಅಂತ ಹೇಳ್ಬೋದು. ಸೊ ಒಬ್ಬ ಮನುಷ್ಯನ್ಗೆ ನಿದ್ದೆ ತುಂಬಾ ಅತಿ ಮುಖ್ಯವಾದದ್ದು. ನಿದ್ದೆ ಕರೆಕ್ಟಾಗಿ ಆಗ್ಬೇಕು. ನಿದ್ದೆ ಯಾವ ರೀತಿ ಅಂದ್ರೆ ಡೀಪ್ ಸ್ಲೀಪ್ ಏನಂತ ಹೇಳ್ತೀವಿ ಅದು ಪರ್ಫೆಕ್ಟ್ ಆಗಿ ಆಗ್ಬೇಕು. ಸ್ಲೀಪ್ ಚೆನ್ನಾಗಿ ಆಗ್ಲಿಲ್ಲ ಅಂದ್ರೆ ಬೆಳಗ್ಗೆ ಎದ್ದೇಟ್ಗೆ ನಮಗೆ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಉಂಟಾಗ್ತಾ ಹೋಗ್ತಾ ಇರುತ್ತೆ. ಆ ನಿದ್ದೆ ಆಗಿಲ್ಲ ನಿದ್ದೆ ಆಗಿಲ್ಲ ಅನ್ನೋ ರೀಸನ್ ಪ್ರತಿ ದಿನ ನಿಮ್ಮನ್ನ ಕಾಡ್ತಾ ಹೋಗ್ತಾ ಇರುತ್ತೆ. ಸೊ ಊಟ ಮಾಡ್ಲಿಲ್ಲ ಅಂದ್ರೆ ಊಟ ಮಾಡ್ಲಿಲ್ಲ ಅಂತ ಕಾಡ್ತಾ ಹೋಗುತ್ತೆ, ನಿದ್ದೆ ಮಾಡ್ಲಿಲ್ಲ ನಿದ್ದೆ ಮಾಡ್ಲಿಲ್ಲ ಅಂತ ಕಾಡ್ತಾ ಹೋಗ್ತಾ ಇರುತ್ತೆ. ಹಾಗೇನೆ ಮಲಗುದು ಅಷ್ಟೇ, ನೀವು ಕೆಲವ್ರಿಗೆ ಒಂದು ಏಟ್ ಅವರ್ಸ್ ಮಲಗ್ತಾರೆ, ಕೆಲವ್ರಿಗೆ ಟೆನ್ ಅವರ್ಸ್ ಮಲಗ್ತಾರೆ, ಕೆಲವ್ರಿಗೆ ನಿದ್ದೆ ಮಾಡಿದಷ್ಟು ಒಳ್ಳೇದು ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ. ನಿದ್ದೆ ಮಾಡೋದಂತ ಇಂಪಾರ್ಟೆಂಟ್, ದೇಹಕ್ಕೆ ರೆಸ್ಟ್ ಸಿಗ್ಬೇಕು, ನಮ್ಮ ಸೆಲ್ಯುಲರ್ ಲೆವೆಲ್ಸ್ ಎಲ್ಲ ಬಾಡಿ ಬಯಾಲಜಿಕಲ್ ಕ್ಲಾಕು ಕೆಲಸ ಮಾಡ್ಲಿಕ್ಕೆ ಸಹಾಯ ಮಾಡಬೇಕು, ಅದಕ್ಕೆ ನಾವು ರೆಸ್ಟ್ ತಗೋತೀವಿ ಅಂತ ಹೇಳ್ಬೋದು. ಸೊ ಇದೇ ರೀತಿ ನಾವು ಈ ಒಂದು ನಿಮ್ಮ ಮನೆಯಲ್ಲಿರ್ತಕ್ಕಂಥ NegativeEnergy ದೂರ ಮಾಡಬೇಕು, ನಮ್ಮ ವಾಸ್ತು ಭೂ ಸಂಬಂಧಪಟ್ಟ ವಾಸ್ತು ಸಮಸ್ಯೆಯಿಂದ ದೂರ ಆಗಬೇಕು. ಸೊ ಮನೆಯಲ್ಲಿ ಶಾಂತಿ ನೆಮ್ಮದಿ ಬೇಕು ಅಂತ ಖಂಡಿತವಾಗ್ಲೂ ಈ vastumagic powder ಬಳಸೋದ್ರಿಂದ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಯಾಕೆಂದ್ರೆ ನಾವು ಇದನ್ನೇ ಒಂದು ಬಯೋವೆಲ್ ಮೆಕ್ಯಾನಿಸಮ್ ಮತ್ತೆ ಬಯೋವ್ಯೂ ಮೆಕ್ಯಾನಿಸಮ್, ಒಬ್ರು ಯು ಕೆ ಸೈಂಟಿಸ್ಟ್ ಒಂದು ಲ್ಯಾಬ್ ಅಲ್ಲಿ ಇದನ್ನ ನಾವು ಆ, ನಾನೇ ಖುದ್ದು ಹೋಗಿ ಒಂದು ಪೆನಾಲ್ ಹಾಕಿ ಒರೆಸಿದಾಗ ಯಾವ ರೀತಿ ಮನೆಯ ಪ್ರಭಾವಲ ಇರುತ್ತೆ, ಪೆನೈಲ್ ಬಿಟ್ಟು ನಮ್ಮ ಒಂದು vastumagic powder ಹಾಕಿ ಒರೆಸಿದಾಗ ಯಾವ ರೀತಿ ಪ್ರಭಾವ ಇರುತ್ತೆ. ಎನರ್ಜಿ ಅನ್ನೋದು ನಾವು ಕಲರ್ಸ್ ಮೂಲಕ ಐಡೆಂಟಿಫೈ ಮಾಡ್ತೀವಿ. ಅದು ಅದಕ್ಕೆ ಸ್ಪೆಸಿಫಿಕ್ ಫೋಟೋಗ್ರಫಿ ಅಂತ ಹೇಳ್ತೀವಿ, ಸೊ ಬಯೋವ್ಯೂ ಫೋಟೋಗ್ರಫಿ ಅಂತ ಹೇಳ್ತೀವಿ. ಆ ಫೋಟೋಗ್ರಫಿಲಿ ಏನಾಗುತ್ತೆ, ನಮ್ಮ ಆ ಪ್ರದೇಶದಲ್ಲಿ ಏನ್ ಎನರ್ಜಿ ಇದೆ ಅಂತ ಒಂದು ಕಲರ್ಸ್ ಮೂಲಕ ಐಡೆಂಟಿಫೈ ಆಗುತ್ತೆ. ಸಿ, positive Energy ಅಂತ ಬಂದಾಗ ನಾವು ಸೆವೆನ್ ಕಲರ್ಸ್ ಅಂತ ಹೇಳ್ತೀವಿ. ಈ ಬಿಗರ್ ಕಲರ್ಸ್ ಕಾಂಬಿನೇಷನ್ಸ್ ಅಲ್ಲಿ ಯಾವ್ಯಾವ ಕಲರ್ ಇರುತ್ತೆ, ಯಾವ್ಯಾವ ಕಲರ್ ಇರುತ್ತೆ, ಏನೇನ್ ಎನರ್ಜಿ ಸಿಂಬಲೈಸ್ ಆಗುತ್ತೆ ಅನ್ನೋದು ನಾವು ಟೆಸ್ಟ್ ಮಾಡಿಸಿದ್ವಿ. ಸೊ ನಾವು vastumagic powder ಹಾಕಿ ಬಳಸೋದ್ರಿಂದ ಏನೇನಾಗಿದೆ ಎಸ್ಪೆಷಲಿ ಅಂದ್ರೆ, ಒಂದು positive Energy ಕ್ರಿಯೇಟ್ ಆಗಿದೆ, ಹೀಲಿಂಗ್ ಎನರ್ಜಿ ಕ್ರಿಯೇಟ್ ಆಗಿದೆ, ಒಂದು ಡಿವೈನ್ ಎನರ್ಜಿ ಕ್ರಿಯೇಟ್ ಆಗಿದೆ. ಈ ಮೂರೂ ಎನರ್ಜಿಯ ಒಂದು ಸಮ್ಮಿಶ್ರಣ ನಿಮ್ಮ ಮನೆಯಲ್ಲಿ ಸ್ಥಾಪಿತವಾದರೆ ಖಂಡಿತವಾಗ್ಲೂ ಮನೆಯಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಯಾವುದೇ ರೀತಿ ನಿಮಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ಇಷ್ಟು ದಿನ ಹೇಳ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಗೂ ಈ ಒಂದು vastumagic powder ನಿಮಗೆ ಖಂಡಿತ ಒಂದು ಸು ಶುಭ ಸಂಕೇತ ಅಂತ ಹೇಳ್ಬೋದು. ಶುಭ ಸುದ್ದಿ ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಪ್ರತಿದಿನ ಬಳಸಿ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ನಿಮಗೆ ಬೇಕಾದಲ್ಲಿ ಕೆಳಗಡೆ ಇರ್ತಕ್ಕಂಥ ಸಂಖ್ಯೆಗೆ ಕರೆ ಮಾಡಿ, ಆರ್ಡ್ರ್ ಮಾಡಿ, ತರಿಸ್ಕೊಳ್ಳಿ, ಯೂಸ್ ಮಾಡಕ್ಕೆ ಶುರು ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗೂ ನಿವಾರಣೆ ಆಗ್ತಾ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮನುಷ್ಯನಿಗೆ ಮೇನ್ ಅಂದರೆ ಮನಸ್ಥಿತಿ ತುಂಬ ಇಂಪಾರ್ಟೆಂಟು. ಮನಸ್ಥಿತಿ ಮೇಲೆ ನಮ್ಮ ಪರಿಸ್ಥಿತಿ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಯಾಕೆಂದರೆ ನಮಗೆ ವಸ್ತುಸ್ಥಿತಿ ಕರೆಕ್ಟ್ ಆಗಿದ್ರೆ ನಮ್ಮ ಮನಸ್ಥಿತಿ ಕರೆಕ್ಟ್ ಆಗಿರುತ್ತೆ, ಮನಸ್ಥಿತಿ ಕರೆಕ್ಟ್ ಆಗಿದ್ರೆ ಪರಿಸ್ಥಿತಿ ನೀಟಾಗಿರುತ್ತೆ ಅಂತ ಹೇಳ್ಬೋದು. ಈಗ ವಸ್ತುಸ್ಥಿತಿ ಸರಿ ಮಾಡ್ಕೊಳ್ಳಿ ಲೈಫಲ್ಲಿ ಫಸ್ಟು. ಸೊ ವಸ್ತುಸ್ಥಿತಿ ಸರಿ ಮಾಡ್ಕೋಬೇಕಾದ್ರೆ ಏನು ಹೇಳಿದೆ, ಮೇನ್ ಬಂದು ಒರೆಸುವಂಥದ್ದು ತುಂಬ ಇಂಪಾರ್ಟೆಂಟು, ಅದು ಪ್ರೈಮರಿ. ಆದಷ್ಟು ಪ್ರತಿದಿನ ಒರ್ಸೋಕ್ಕೆ ಟ್ರೈ ಮಾಡಿ, ಆಗಿಲ್ಲ ಅಂದರೆ ದಿನ ಬಿಟ್ಟು ದಿನಾರು ಒರ್ಸೋಕ್ಕೆ ಶುರು ಮಾಡಿ, ಖಂಡಿತ ಚೇಂಜಸ್ಗಳು ಆಗ್ತಾ ಹೋಗುತ್ತೆ. ಯಾಕೆಂದರೆ ನಾವು ಇದನ್ನ ಸುಮಾರು ಒಂದು ಹತ್ತೈದು ಹದಿನೈದು ಹನ್ನೆರಡು ಹದಿಮೂರು ವರ್ಷದಿಂದ ಈ ಒಂದು vastumagic ಪೌಡರ್ನ ಎಲ್ಲರಿಗೂ ಕೊಡ್ತಾ ಇದ್ದೀವಿ, ಯೂಸ್ ಮಾಡ್ತಾ ಇದ್ದಾರೆ. ಸುಮಾರು ಜನಕ್ಕೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾರೆ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೀವು ಬಳಸಿ ಯೂಸ್ ಮಾಡಿ, ಒಂದ್ಸಲ ಬಳಸಿ ನೋಡಿ, ನೀವು ಚೇಂಜಸ್ ನೋಡ್ತೀರಾ. ಯಾಕೆಂದ್ರೆ ಇದನ್ನ ಸುಮಾರು ಜನ ನಮ್ಮ ಒಂದು ಆಲ್ಟರ್ನೇಟಿವ್ ಥೆರಪಿಸ್ಟು, ಹೀಲರ್ಸು, ಡಾಕ್ಟರ್ಸು ಸಜೆಸ್ಟ್ ಮಾಡ್ತಾರೆ ನಮ್ಮ ಒಂದು ಇದನ್ನ. ಯಾಕೆಂದ್ರೆ ಎನ್ವೈರನ್ಮೆಂಟಲ್, ಯಾಕೆಂದ್ರೆ ಆಸ್ ಪರ್ ಕ್ವಾಂಟಮ್ ಸೈನ್ಸ್ ಪ್ರಕಾರ ಏನು ಹೇಳ್ತೀವಿ ಅಂದ್ರೆ, ನಮ್ಮ ಬಯೋಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಏನ್ ಹೇಳ್ತೀವಿ ಅದನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಂಡ್ರೆ ನಮ್ಮ ಹೆಲ್ತ್ನ ಆಟೋಮೆಟಿಕಲ್ ಪ್ರೊಟೆಕ್ಟ್ ಆಗುತ್ತೆ ಅಂತ ಕ್ವಾಂಟಮ್ ಸೈನ್ಸ್ ಪ್ರಕಾರ ಹೇಳ್ತೀವಿ. ಸೊ ಹಾಗಾಗಿ ಈ ಒಂದು ವಿಚಾರನ ನಾವು ನಿಮ್ಗೆ ತಿಳಿಸ್ಬೇಕಾಗಿತ್ತು. ಎಲ್ಲರೂ ಹೇಳ್ತಾರೆ ಪರಿಹಾರ ಏನು, ಏನ್ ಮಾಡ್ಬೋದು ಏನು. ಈಗ ಏನಾಗುತ್ತೆ, ಎಸ್ಪೆಷಲಿ ಬಂದು ಎಷ್ಟೋ ಜನಕ್ಕೆ ವಾಸ್ತು ಬಗ್ಗೆ ಅಷ್ಟು ನಾಲೆಡ್ಜ್ ಇರಲ್ಲ, ಸಮಸ್ಯೆ ಅಂತೂ ಇರುತ್ತೆ. ಮತ್ತೆ ಬಾಡಿಗೆ ಮನೇಲಿ ಇರ್ತಾರೆ. ಸೊ ಬಾಡಿಗೆ ಮನೇಲಿ ವಾಸ್ತು ಸರಿ ಇಲ್ಲ ಅಂದ್ರೆ ಯಾವ ಓನರುವೆ ಚೇಂಜ್ ಮಾಡಕ್ಕೆ ಅವಕಾಶ ಮಾಡ್ಕೊಳ್ಳೋ, ಅಥವಾ ವಾಸ್ತು ಸರಿ ಮಾಡಿಸ್ಕೊಡಿ ಅಂದ್ರೂ ಅವರು ಒಪ್ಪೋದಿಲ್ಲ. ಸೊ ಮನೆ ಖಾಲಿ ಮಾಡಿ ಇರೋದಿಷ್ಟೇ ಈ ತರ ಅಂತ ಹೇಳ್ತಾರೆ. ಸೊ ನೀವು ಬಾಡಿಗೆ ಮನೇಲಿ ಇರ್ತೀರೋ ಅಥವಾ ಸ್ವಂತ ಮನೇಲಿ ಇರ್ತೀರೋ, ಏನಾರ ಒಂದು ಚೇಂಜಸ್ ಬೇಕಾಗತ್ತೆ. ಒಂದು ಟೆಂಪ್ರವರಿ ಲೆವೆಲ್ ನಿಮ್ಗೆ ಚೇಂಜಸ್ಗಳಾದಾಗ ಏನಾಗುತ್ತೆ, ಲೇಟರ್ ಸ್ಟೇಜಸ್ ಅಲ್ಲಿ ನೀವು ದೊಡ್ಡ ದೊಡ್ಡ ಚೇಂಜಸ್ ಮಾಡ್ಕೊತಾ ಹೋಗ್ಬೇಕು. ನಾವು ಉಸಿರಾಡಕ್ಕೆ ಕಷ್ಟ ಇರ್ಬೇಕಾದ್ರೆ ಸ್ವಲ್ಪ ಒಂಚೂರು ನೀರು ಕೊಟ್ಟು ಉಸಿರಾಡಕ್ಕೆ ಸ್ಟಾರ್ಟ್ ಮಾಡಿ, ಸುಳ್ಳು ಏನೋ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡ್ಕೊಳ್ಳೋದ್ರಿಂದ ಚೇಂಜಸ್ಗಳು ಸಾಕಷ್ಟು ನೀವು ನಾವು ಫೀಲ್ ಮಾಡ್ಕೋಬೋದು. ಸೊ ಯಾವುದಕ್ಕೂ ಚಿಂತೆ ಮಾಡಬೇಡಿ. ಸೊ ಧೈರ್ಯ ಇದ್ರೇನೆ ನಾವು ಜೀವನದಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಧೈರ್ಯವಾಗಿರಿ. ಸೊ ಇಷ್ಟು ಮಾಹಿತಿನ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇದು ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಖಂಡಿತ ನಿಮ್ಮ ಸಪೋರ್ಟ್ ನಮ್ಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಹರಿ ಓಂ.